ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ಬೆಳಗಿನ ಜಾವ ರೈತನ ಮೇಲೆ ಚಿರತೆ ಅಟ್ಯಾಕ್ ಮಾಡಿದ್ದು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಜರುಗಿದೆ.
ಆರು ಹತ್ತಕ್ಕೆ ಗದ್ದೆ ತಕ್ಕೋದೆ. ಗದ್ದೆ ತಗಿಂದ ನೀರು ಕಟ್ಟೋಕ್ಕೆ ಅಂತ ಹೋದಾಗ ಅದು ಚಿರತೆ ಏಕಾಏಕಿ ದಾಳಿ ಮಾಡ್ತು. ಅದು ಒಂದೇ ಸತಿ ಆ ಅನ್ಕೊ ಬಂದು ಮೇಲೆ ದಾಳಿ ಮಾಡ್ತು. ದಾಳಿ ಮಾಡಿದಾಗ ಈ ಕೈ ಹಿಡ್ದಿದೆ, ಒಂದು ಒಂದ್ರಲ್ಲಿ ಹಿಡ್ದಿದೆ, ಈ ಕೈ ಗ್ರಿಪ್ ಸಿಗಲಿಲ್ಲ. ಈ ಗ್ರಿಪ್ ಸಿಗದೆ ಹೋದಕ್ಕೆ ಇದು ಪರ್ತು ಪರ್ತಾಗ ಏನಾಯಿತು, ಪರ್ತೊಳಗೆ ಮನಿಕಂದಿದೆ. ಅದು ನಾನು ಅದ್ರ ಮೇಲೆ ಮನಿಕಂದಿದ್ದೆ. ಮನಿಕಂದಾಗ ಏನಾಯಿತು, ಅದು ಸಿಗಲಿಲ್ಲ. ಕೈಗೆ ಹೊಡಿಕೆ ಅಂತ ಹೋದಾಗ ಸಿಗಲಿಲ್ಲ. ಸಿಗ್ದಾದಾಗ ಬಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ, ಕಿರ್ಚಾಡೋಕ್ಕೆ, ಯಾರೋ ಕಾಪಾಡಿ ಕಾಪಾಡಿ ಅಂತ ಬ ಕೂಗಿದೆ. ಯಾರೂ ಬರಲಿಲ್ಲ ಅಲ್ಲಿ. ಆವಾಗ ಒಂದು ಎರಡು ನಿಮಿಷ ಬಿಟ್ಟೋದಕ್ಕೆ ಇರಲಿಲ್ಲ ಅಲ್ಲಿ, ತಕ್ಷಣ ಪಾಸಾಗೋಗಿತ್ತು.
ಗ್ರಾಮದ ರೈತ ರಾಮು ಎಂಬುವವರ ಮೇಲೆ ಚಿರತೆ ದಾಳಿ ಮಾಡಿದ್ದು, ಜಮೀನಿನಲ್ಲಿ ನೀರು ಕಟ್ಟಲು ಬೆಳಗಿನ ಜಾವ ಜಮೀನಿನ ಬಳಿ ತೆರಳಿದ್ದ ರೈತ ರಾಮು ಮೇಲೆ ಏಕಾಏಕಿ ರಾಮು ಅವರ ಮೇಲೆ ಎರಗಿದ ಚಿರತೆ ಬೆನ್ನು ಹಾಗೂ ಕುತ್ತಿಗೆ ಭಾಗಕ್ಕೆ ದಾಳಿ ನಡೆಸಿದ ಪರಿಣಾಮ ಗಾಯಗೊಂಡಿದ್ದಾರೆ. ಸದ್ಯ ಗಾಯಗೊಂಡ ರಾಮುಗೆ ಚಿಕಿತ್ಸೆಗಾಗಿ ಮದ್ದೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದು, ಚಿರತೆ ಜೊತೆ ಸೆಣಸಾಡಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಗದ್ದೆ ಹತ್ರ ಹೋಗಿದ್ದಾನೆ. ನಾಲೆ ನೀರು ಬರ್ತಾಯಿದೆ ಅಂದ್ಬಿಟ್ಟು ನೋಡಿಬಿಟ್ಟು, ತಡೆಯಪ್ಪ ರಾಗಿ ಬೀಳ್ತಿದೆ ಅಂತನೋ ನೀರು ಕಟ್ಟುವಂತ ಬೆಳೆದಂಗೆ ರಾಗಿ ಹಾಕಿದ್ರು ಗದ್ದೆಗೆ. ಅದು ನೋಡ್ಕೊ ಅಂತ ಹೋಗಿದ್ದಾನೆ. ಅದನ್ನು ನೋಡ್ಬಿಟ್ಟು ಕಬ್ಬು ನೀರು ಕಟ್ತಾರಪ್ಪ ಹಿಂಗೆ ಬರ್ತದಲ್ಲ ಅಂತ ತಿರ್ಸ್ಕೊಂತ ಹೋಗಿದ್ದಾನೆ. ಆಗ ಚಿರತೆನೋ ಇವನು ಹೋಗ್ತಾ ಬರೋಕನ ಅಟ್ಯಾಕ್ ಮಾಡಿದೆ. ಗದ್ದೆಗಳು ಹೋಗಿದ್ದಾನೆ ಅರ್ಧ ಜಮೀನು ಒಳಗಡೆ, ಕಬ್ಬಿನ ಗದ್ದೆ ಒಳಗಡೆ ಹೋಗ್ಬೇಕಾದ್ರೆ ಅರ್ಧ ಹೋಗ್ತಾ ಇದ್ದಂಗೆ ಇವನು ಮೇಲೆ ಎಗರಿದೆ. ಹಾಗೆ ಹಿಡ್ಕೊಂಡು ಅದನ್ನು ಕೆಳಗೆ ಹಿಡ್ಕೊಂಡೇನೋ ಬಿಡಿಸ್ಕೊಂಡಿದ್ದಾನೆ. ಆಮೇಲೆ ಫೋನ್ ಮಾಡಿದಾಗ ನಾವು ಹೋದ ಅಲ್ಲಿಗೆ.
ಅಲ್ಲಿ ಅಕ್ಕಪಕ್ಕ ಯಾರು ಇರಲಿಲ್ಲ ಜನ.
ಅಕ್ಕಪಕ್ಕ ಕೂಗ್ಕೊಂಡಿದ್ದಾನೆ. ಆಗ ಯಾರಿಗೂ ಕೇಳಿಸಿಲ್ಲ. ಆಗ ಆ ಕಡೆ ಆ ಕಡೆ ತುಂಬ ದೂರದಲ್ಲವ್ರೆ, ಕೇಳಿಸಿಲ್ಲ ಅವ್ರಿಗೆ.